ಹ್ಞೂ ನೋಡ್ರಿ ಫ್ರೆಂಡ್ಸ, ಅಡುಗೆಲ್ಲ ರೆಡಿ ಆಗೈತ್ರಿ, ಊಟ ಮಾಡ್ಬೇಕು. ಹಂಗೆ ಇನ್ನೊಂದು ರಿಕ್ವೆಸ್ಟ್ ನಿಮ್ಮ ಕಡೆ, ಅಶ್ನಾ ಫ್ಯಾಮ್ಲಿ ಬ್ಲಾಗ್ಸ್ ಇವ್ರಿಗೆ ಸಪೋರ್ಟ್ ಮಾಡಿರಿ.
ಹ್ಞೂ ಅಶ್ನಾ ಫ್ಯಾಮಿಲಿ ವ್ಲಾಗ್ಸ್ಗೆ ಎಲ್ಲರೂ ಸಪೋರ್ಟ್ ಮಾಡಿರಿ.
ಹ್ಞೂ, ಸಪೋರ್ಟ್ ಮಾಡಿರಿ.
ನೋಡ್ರಿ, ನಮ್ಮದು ಊಟ ರೆಡಿ ಆಗೈತಿ. ಏನಂದ್ರೆ ಶಿರಾ, ಉಪ್ಪಿಟ್ಟು, ಹೋಳು, ಕಡ್ಲೆ ಪುಡಿ. ಇಲ್ಲೇ ನಮ್ಮ ಮಮ್ಮಿಯಾರು ಅದಾರ ನೋಡ್ರಿ. ಚಲೋ ಆಗೈತಾ?
ಬರ್ರಿ ಎಲ್ಲರೂ ಊಟ ಮಾಡಕ್ಕೆ, ಮಸ್ತಾಗೈತೆ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಆಗೇ ಬಿಟ್ಟೈತ್ರಿ. ಹಂಗಲ್ಲೇ ರೀಲ್ಸ್ಗೆ ಅಂತ ಮಾಡೀವ್ರಿ, ಎರಡು ಶಿರಾ ಮಾಡೀವಿ ಮತ್ತು ಉಪ್ಪಿಟ್ಟು ಮಾಡೀವಿ. ಟೇಸ್ಟ್ ಮಾಡೋಕೆ ಇವತ್ತು ನಾನೇ ಟೇಸ್ಟ್ ಮಾಡೀನಿ ರೀ ಉಪ್ಪಿಟ್ಟು ರೀ.
ಉಪ್ಪಿಟ್ಟು, ಶಿರಾ.
ಸಣ್ಣದೊಂದು ಚಮಚ ಇಟ್ಟೀನಿ ರೀ ಅದ್ರಾಗ, ಯಾಕಂತಂದ್ರೆ ಅದು ಬಡ್ಸಕ್ಕೆ ಒಯ್ನಲ್ಲಿಲ್ಲ. ಬಟ್ಟೆ ಎಲ್ಲ ತೊಳೆದು ಹಾಕಿವಿ, ಮಸ್ತ್ ಅಂದ್ರೆ ಮಸ್ತ್ ಆಗೈತ್ರಿ. ಬರ್ರಿ ಎಲ್ಲರೂ ಊಟ ಮಾಡಕ್ಕೆ. ಹ್ಞೂ, ಕಟ್ ಮಾಡಿ.
ನೋಡ್ರಿ, ಈಗ ನಮ್ಮಿನಾರ ಅವ ರೊಟ್ಟಿ ರೊಟ್ಟಿ ಮಾಡಾಕತ್ತಾರ ನೋಡ್ರಿ.
ಅಕ್ಕನಾರ ಏನು ಮಾಡಕತ್ತಾರ ಅಂತ ಕೇಳ.
ಅಕ್ಕನಾರ ನೀರು ಬಂದ ಊಟ ತುಂಬ್ಸಾಕತ್ತಾರ ನೋಡ್ರಿ.
ಹ್ಞೂ, ಮಳೆ ಬಂತಾನ ನಿಮ್ಮೂರಾಗ? ಮಳೆ ಬಂತಾನ?
ಹಾ, ಬಂದೈತಿ.
ನಮ್ಮೂರಾಗ?
ನಮ್ಮೂರಾಗನ ಬಂದೈತಿ.
ಅವ್ರೂರಾಗ?
ಅವ್ರೂರಾಗ ಬಂದೈತೇನಲ್ಲ.
ಹೇಳ್ತಾರ. ರೊಟ್ಟಿ ಉಣ್ಣಕ್ಕೆ ಎಲ್ಲಾರು ಬರ್ರಿ ಅಂತ ಕರಿ.
ನಮ್ಮ ಮನೆಗೆ ರೊಟ್ಟಿ ಉಣಕ್ಕೆ ಎಲ್ಲಾರು ಬರ್ರಿ.
ಹ್ಞೂ, ನೋಡಿ ಚಂದಾಗಿ ಹಿಡ್ಕರಪ್ಪ ಅಪ್ಪ.
ಹ್ಞೂ.
ಹ್ಞೂ, ಅರಕೋಗಿ ಅಕ್ಕನಾರ್ನ ತೋರ್ಸೋದು.
ಹೊರಗೆ ಕೊಂಬರ್ರಿ. ನೋಡ್ರಿ, ಈಗ ನಮ್ಮ ಅಕ್ಕನಾರು ನೀರು ತುಂಬ್ಸಾಕತ್ತಾರ್ರಿ.
ಈಗ ನೀರು ಬಂದವ್ರಿ ನಮ್ಮ ಮನ್ಯಾಗ, ಅದಕ್ಕೆ ಇವಷ್ಟು.
ನೋಡ್ರಿ ಈಗ.
ಈಗ ನೋಡ್ರಿ, ನಮ್ಮ ಮನ್ಯಾಗ ನೀರು ಬಂದವ್ರಿ. ಸ್ಕೂಲಿಂದ ಬಂದೀವ್ರಿ ನಾವು. ಸ್ಕೂಲಿಂದ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಮತ್ತೆ ಊಟ ಮಾಡಿದ್ದೀವಿ ರೀ. ಅಷ್ಟೊತ್ತಿಗೆ ನೀರು ಬಂದಾವ ನೋಡ್ರಿ. ನಮ್ಮ ಅಕ್ಕ ಇಲ್ಲೇ ನೀರು ತುಂಬ್ಸಾಕ ಕುಂತಾಳ್ರಿ. ಇನ್ನ ಎಷ್ಟಕ್ಕೊಂದು ಅದ ನೋಡ್ರಿ ನೀರು ತುಂಬ್ಸಾವು. ಇಲ್ಲೊಂದಿಷ್ಟು ಪುಟ್ಟಿ ಅದಾವ್ರಿ, ಇಲ್ಲಿ ಕೊಡ ಅವೆಲ್ಲ ಅದ ನೋಡ್ರಿ.
ಒಳಗ ಮಮ್ಮಿಯಾರ ರೊಟ್ಟಿ ಮಾಡಕತ್ತಾರ್ರಿ. ಒಳಗೆಲ್ಲ ತುಂಬಿಸಿ ಕೊಟ್ರಿ, ಹೊರಗ ಅಲ್ಲಿ ತುಂಬಿಸ್ರಂತ.
ಅಕ್ಕ, ನಾವ್ ಇಲ್ಲಿ ಹೊರಗ ತುಂಬ್ಸಾಕ ಕುಂತೀವಿ ನೋಡ್ರಿ. ಬರ್ರಿ, ಹೊರಕ್ ಹೋಗೋಣ. ನಮ್ಮ ನಮ್ಮ ಊರಾಗ ಇವತ್ತು ಮಳೆ ಬಂದೈತಿ ನೋಡ್ರಿ. ಇಲ್ಲೇ ಮೋಟ್ರ್ ಹಚ್ಚಿ ನೋಡ್ರಿ. ಇಲ್ಲೊಂದಿಷ್ಟು ಪುಟ್ಟಿ ಇಟ್ಟಿರಿ ತುಂಬ್ಸಾವು. ಮತ್ತೆ ಈಗ ನಾವು ಕುಡಿಯೋ ನೀರಿಂದು ಟ್ಯಾಂಕಿ ಎಲ್ಲ ತಿಕ್ಕೊಟ್ರಿ ನಮ್ಮ ಮಮ್ಮಿಯಾರು. ಈ ಮಳೆ ಬಂದೈತಿ ನೋಡ್ರಿ, ಫುಲ್ ಎಲ್ಲ ಮಾಡಾಗೈತ್ರಿ, ಬಿಸಿಲಿಲ್ರಿ, ಬ ನೀರ್ ಬಂದಾವ್ರಿ ನೋಡ್ರಿ. ಈ ಸಿಂಟ್ಯಾಕ್ಸ್ ಎಲ್ಲ ಫುಲ್ ತುಂಬೈತ್ರಿ ಈಗ.
ಬರ್ರಿ ಒಳಗೆ ಹೋಗೋಣ. ಇನ್ನ ತುಂಬ್ಸೋ ಅದಾವ್ರಿ ಇಲ್ಲಿ.
ಇದೊಂದು ಕೂಡ ಅಲ್ಲಿ ಎರಡು ಕೂಡ ಇವು ಎರಡು ಪುಟ್ಟಿ ಅದಾವ.
ಅವು.
ಹ್ಞೂ ಮಮ್ಮಿ ತೋರಿಸು.
ಹ್ಞೂ ನಮ್ಮ ಮಮ್ಮಿಯಾರು ಇಲ್ಲೆಲ್ಲ ನೀರು ತುಂಬಿಸಿ ನೀರು ತುಂಬಿಸ್ಕೊಟ್ಟು ನಾವು ಹೊರಗೆ ತುಂಬಿಸೋರಿ ನೀವು ಅಂತ ನಮ್ಮ ಕೈಯಾಗ ಕೊಟ್ರಿ. ನೀವು ಅಕ್ಕ ಹೊರಗೆ ತುಂಬ್ಸಾಕತ್ತೀವ್ರಿ. ಇಲ್ಲಿ ರೊಟ್ಟಿ ಮಾಡಕ್ ಕುಂತಾರ ನೋಡ್ರಿ ಮಮ್ಮಿ.
ಹ್ಞೂ ರೊಟ್ಟಿ ಮಾಡಕತ್ತೀವಿ ನೋಡ್ರಿ.
ನೋಡ್ರಿ, ಇಷ್ಟು ಸಜ್ಜಿ ರೊಟ್ಟಿ ಅಲ್ಲ ಇವು, ಸಜ್ಜಿ ರೊಟ್ಟಿ ಮಾಡಕ್ ಕುಂತಾರ ನೋಡ್ರಿ.
ಹ್ಞೂ ಈಗ ಯಾಕಂತಂದ್ರೆ ನಾ ಮಂಗಳವಾರ ಇದನ್ನ ರೊಟ್ಟಿ ಮಾಡಂಗಿಲ್ಲ ನಾವು. ಅದಕ್ಕೆ ಮತ್ತೆ ನೀವು ತುಂಬಿಸ್ತೀನಿ ಅಂದ್ರಲ್ಲ ನೀರು, ರೊಟ್ಟಿ ಮಾಡಿಬಿಟ್ರ.
ಇಲ್ಲ ಎರಡು ಬೊಗಣಿ ಇದ್ವಿ ರೀ, ಅವನ್ನೂ ತುಂಬ್ಸೀವ್ರಿ. ಒಲಿ ಮ್ಯಾಗನು ಎಲ್ಲ ತುಂಬ್ಸೀವ್ರಿ. ಮತ್ತೆ ನಿಮ್ಗೆ ನೀರು ತುಂಬಿಸಿದ ಮೇಲೆ ಸಿಗ್ತೀವ್ರಿ.
ಹ್ಞೂ.
ಹ್ಞೂ.
ಈಗ ಏನು ಊಟ ಮಾಡತ್ತಿ? ಹಸಿಮೆಣ್ಸಿನ್ಕಾಯಿ ಚಟ್ನಿ, ಹುಣ್ ಚಟ್ನಿ ಮತ್ತು ಎಣ್ಣೆ,
ಇದು ಏನಂತಾರ, ಎಣ್ಣೆ, ಉಳ್ಳಾಗಡ್ಡಿ,
ಉಳ್ಳಾಗಡ್ಡೆ, ಸೌತೆಕಾಯಿ.
ಸುಮ್ಮ ಸುಟ್ರಿ ಗ್ಯಾಸ್ ಹಚ್ಚು.
ಹಚ್ಚಿ ಖಾರ.
ಇಡಿ ಮೇವ್ನ ತಮ್ಮ ಕೊಡು ನೀರು ಕುಡಿಯಾಕ. ಇನ್ನೊಂದು ರೊಟ್ಟಿ ಕೊಡ್ಲಿ ಅಪ್ಪಾಜ?
ಬೇಡ.
ಸಾಕದು ಒಂದು.
ಅದೊಂದಲ್ಲ.
ರಾತ್ರಿ ಊಟಕ್ಕೆ ಇಷ್ಟು ರೊಟ್ಟಿ ಮಾಡ್ಯಾರ, ಒಂದು ಕೆರೆಸೆನ.
ಒಂದು ಕೆರಸಿ.
ಮತ್ತು ಇಲ್ಲಿ ಇದೊಂದು ಚಿಲ್ಲಿ ಐತ್ರಿ, ಮೆಣ್ಸಿನ್ಕಾಯಿ ಹುರ್ದು ಎಲ್ಲ ಚಟ್ನಿ ಮಾಡಿದ್ರಲ್ಲ ಅದ್ರದ್ದು.
ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೀನಿ ರೀ, ರೀಲ್ಸಿಗೆ ಮಾಡೀನಿ ನೋಡ್ರಿ, ಸಪೋರ್ಟ್ ಮಾಡಿರಿ.
ನೋಡ್ರಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ.
ಅದೇನು ಮಮ್ಮಿ, ಜಾರ್ನಾಗ ಐತಲ್ಲ?
ಅವು ನೀರು ಸೌತಿಕಾಯಿ ಪಲ್ಯಕ್ಕೆ.
ಸೌತೆಕಾಯಿ ಪಲ್ಯ ಮಾಡಕ್ಕೆ ಇಲ್ಲೆಲ್ಲ ಹೆಚ್ಚಿಟ್ಕೊಂಡಾರಿ. ಮತ್ತು ಇಲ್ಲಿ ಏನೋ ಶೇಂಗಾ ಪುಡಿ ಎಲ್ಲ ಇದು ಹಾಕಿ ಮಾಡಾಕ್ತಾರ ಈಗ.
ಪಲ್ಯ ಶೇಂಗಾ ಪುಡಿ ಹಾಕಿ ಮಾಡ್ತೀನಿ ಅಂದ್ರೆ ಅಂದಕ್ಕನ ಆಗತ್ತ.
ಹ್ಞೂ ಹ್ಞೂ ಇಲ್ಲೇ ಈಗ ಸೌತೆಕಾಯಿ ಪಲ್ಯ ಮಾಡ್ತಾರೆ ನೋಡ್ರಿ.
ಜೀರಿಗೆ ಸಾಸಿವೆ ಕೊಟ್ಟಿಲ್ದು.
ಈಗ ಒಗ್ಗರಣೆ ಕೊಡಕ್ತಾರ ನೋಡ್ರಿ ಸೌತೆಕಾಯಿ ಪಲ್ಯಕ್ಕೆ.
ಚಮಚ ಐತಿಲ್ಲ
ಇಲ್ಲಾಗಲೇ ಅಕ್ಕಿ ಎಲ್ಲ ತೊಳೆದಿಟ್ಟೈತಿ ಹಣ್ಣು ಗಿಡ ಬಸ್ಸಾಗ.
ಅತ್ತ ಇಡ್ರಿ.
ನೀರು ಬಂದಿದ್ದು ರೀ.
ತೋರ್ಸು.
ಇಲ್ಲಿ ನೋಡ್ರಿ, ನೀರೆಲ್ಲ ತುಂಬಿಸೈತಿ. ಇವನ್ನೆಲ್ಲ ತಿಕ್ಕಿ ಎಲ್ಲ ತುಂಬಿಸ್ಯಾರ ಮಮ್ಮಿಯರು. ಮತ್ತು ಇಲ್ಲೊಂದಿಷ್ಟು ಅದಾವು, ಇಲ್ಲೊಂದಿಷ್ಟು ಅದಾವು.
ನೀರು ಸಾಕಾಯ್ತಲ್ಲ.
ಇವ್ರು ಅಡುಗೆ ಮಾಡಕ್ತಾರ್ರಿ. ಬರ್ರಿ ಹೊರಕ್ಕೆ ಹೋಗೋಣ. ನೋಡ್ರಿ, ಇಷ್ಟು ನೀರೆಲ್ಲ ತುಂಬಿಸೈತಿ. ಮತ್ತು ಇಲ್ಲೇನು ತುಂಬಿಸೈತಿ, ಬಾತ್ರೂಮಾಗ ಎಲ್ಲ ತುಂಬಿಸೈತಿ.
ನೀನು ಹಾಕಿ ಬಿಡ್ತೈತಿ.
ಮತ್ತು ಇಲ್ಲೊಂದು ಪುಟ್ಟಿ ಹಂಗ ಮಕ ಮಕ ತೊಳ್ಕೊಳಕ್ ಬರ್ತಂತ ತುಂಬಿಸೈತಿ ನೋಡ್ರಿ. ಮತ್ತು ಸಿಂಟ್ಯಾಕ್ಸ್. ಇಲ್ಲಿ ಒಂದು ಸ್ವಲ್ಪ ಹಬ್ಬದ ವಾತಾವರಣ ಐತ್ರಿ, ಹಂಗಾಗಿ ಎಲ್ಲ ಬಾರ್ಸೋದು ಎಲ್ಲ ನಡ್ದೈತಿ ನೋಡ್ರಿ.
ಮೊಹರಂ ಹಬ್ಬ ಅಲ್ಲ, ನಾವು ಅಲ್ಲೇ ಹಬ್ಬ ಅಂತೀವ್ರಿ. ಈಗ ಪಲ್ಯ ಮಾಡಾಕ್ತಾರ ನೋಡ್ರಿ ಇಲ್ಲೇ.
ಒಣ ಕರತು.
ಈಗ ಪಲ್ಯ ಮಾಡಿದೆ.
ಹ್ಞೂ, ಕುದಿಬೇಕಿದು.
ಹ್ಞೂ.
ಇದು ಅಂದಕ್ಕ ರೊಟ್ಟ್ಯಾಕ ಶೇಂಗಾ ಪುಡಿ ಹಾಕಿ ಏನೋ ಒಂದು ಒಟ್ಟು ಅಡ್ಜಸ್ಟ್ಮೆಂಟ್ ಮಾಡಿ ಅಂದ್ರೆ ಇದನ್ನ ಹಾಕ್ಬೇಕಂತೇನಿಲ್ಲ.
ಹ್ಞೂ. ಹ್ಞೂ.
ಒಟ್ಟಾಗ ನಾನು ಇಷ್ಟ ಬಂದಿದ್ದು ಹಾಕಿ ಮಾಡೀನಿ, ಒಟ್ಟು ಉಣ್ಣಂಗೆ ಮಾಡಿ.
ಹ್ಞೂ. ಈ ಕಡೆ ಅನ್ನಕ್ಕೆ ಇಟ್ಟಾರ್ರಿ.
ಎಲ್ಲರೂ ಖಂಡಿತವಾಗಿ ಊಟ ಮಾಡು.
ಹ್ಞೂ, ಚಲೋ ಆಗೈತೆ.
ಆ ಥರ ಮಾಡಿ ನೋಡು.
ಎಲ್ಲ ರೊಟ್ಟಿ ಎಲ್ಲ ಮಾಡ್ಯಾರ್ರಿ.
ಹ್ಞೂ, ಇಷ್ಟು ತೆಗಿಬೇಕು ಇವನ್ನೆಲ್ಲ.
ನಾನು ನೀ ಚಿಕ್ಕ ಹೋದಾಗ ನಾವು ತೆಗಿತೀವಿ.
ಹ್ಞೂ.
ನೋಡ್ರಿ, ಈಗ ಅಡಿಗೆಲ್ಲ ರೆಡಿ ಆಗೈತ್ರಿ. ಇಲ್ಲಿ ಪಲ್ಯ ರೆಡಿ ಆಗೈತ್ರಿ. ಇಲ್ಲಿ ರೈಸ್ ನೋಡ್ರಿ, ರೈಸ್ ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಚಟ್ನಿ ನೋಡ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಸ್ತಾಗಿ ರೆಡಿ ಆಗೈತ್ರಿ. ಹಸಿಮೆಣ್ಸಿನ್ಕಾಯಿ ಚಟ್ನಿ ರೆಡಿ ಆಗೈತ್ರಿ. ಮತ್ತು ಇಲ್ಲೇ ರೊಟ್ಟಿ ರೆಡಿ ಆಗ್ಯಾವ ನೋಡ್ರಿ. ನೋಡ್ರಿ, ರೊಟ್ಟಿ ಎಲ್ಲ ರೆಡಿ ಆಗ್ಯಾವ್ರಿ. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ತಿಳ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಹೊಸ್ದಾಗಿ ಯಾರೆಲ್ಲ ನೋಡಾಕತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮಮ್ಮಿಗೆ ಸಪೋರ್ಟ್ ಮಾಡಿರಿ.